ಮಕ್ಕಳೇ, ಮಹಾವಿಷ್ಣುವಿನ ಆಯುಧವಾದಂತಹ ಸುದರ್ಶನಕ್ಕೆ ತಾನು ಸರ್ವ ಸಮರ್ಥನೆಂದು, ತನ್ನಷ್ಟು ಶ್ರೇಷ್ಠರು ಶಕ್ತಿವಂತರು ಬೇರೆ ಯಾರೂ ಇಲ್ಲ ಎಂಬಂತಹ ಆಲೋಚನೆ ಹುಟ್ಟಿ ತುಂಬ ಅಹಂಕಾರ ಬಂದಿತ್ತು. ಅದನ್ನು ತಿಳಿದಂತಹ ಮಹಾವಿಷ್ಣು ಸುದರ್ಶನಕ್ಕೆ ನೀನು ದುಷ್ಟ ಕ್ಷತ್ರಿಯನಾಗಿ ಹುಟ್ಟು ಎಂಬುದಾಗಿ ಶಾಪವನ್ನು ಕೊಡ್ತಾರೆ. ಅದೇ ಪ್ರಕಾರ ಮಾಹಿಷ್ಮತಿ ನಗರದ ಅರಸನಾದಂತಹ ಕೃತವೀರ್ಯನೆನ್ನುವವನಿಗೆ ಮಗನಾಗಿ ಹುಟ್ಟಿದಂತಹ ಈ ಸುದರ್ಶನಗೆ ಕಾರ್ತವೀರ್ಯ ಎಂಬುದಾಗಿ ಹೆಸರನ್ನಿಟ್ಟಿರ್ತಾರೆ. ಕಾರ್ತವೀರ್ಯನಿಗೆ ಹುಟ್ಟುವಾಗಲೇ ಕೈಗಳು ಇರುವುದಿಲ್ಲ. ದುಃಖಿತರಾದಂತಹ ತಂದೆ ತಾಯಿ ದತ್ತಾತ್ರೇಯನನ್ನು ಸ್ಮರಿಸುತ್ತಾರೆ. ದತ್ತಾತ್ರೇಯನು ಆ ಮಗುವಿಗೆ ಸಹಸ್ರ ಬಾಹುಗಳನ್ನು ಅನುಗ್ರಹಿಸಿ ಬ್ರಾಹ್ಮಣರನ್ನು ಹಿಂಸಿಸಬೇಡ ಎಂಬುದಾಗಿ ಹೇಳುತ್ತಾರೆ. ಆದರೆ ಕಾರ್ತವೀರ್ಯ ಬ್ರಾಹ್ಮಣರನ್ನು ಸಜ್ಜನರನ್ನು ಹಿಂಸಿಸುತ್ತಲೇ ಮುಂದುವರಿಯುತ್ತಾನೆ. ಕೆಲವು ಸಮಯ ಕಳೆದ ಮೇಲೆ ಒಮ್ಮೆ ಕಾರ್ತವೀರ್ಯ ಅರ್ಜುನ ಮಾಹಿಷ್ಮತಿ ನಗರದ ಅರಸು ತನ್ನ ಪರಿವಾರ ಸೈನಿಕರನ್ನು ತೆಗೆದುಕೊಂಡು ಅರಣ್ಯಕ್ಕೆ ಬೇಟೆಗಾಗಿ ಹೋಗ್ತಾನೆ. ಹೋದ ಸಂದರ್ಭದಲ್ಲಿ ಅವರು ಜಮದಗ್ನಿಯ ಆಶ್ರಮವನ್ನು ಪ್ರವೇಶಿಸುತ್ತಾರೆ. ಜಮದಗ್ನಿ ಮಹರ್ಷಿಗಳು ತುಂಬ ಸಂತೋಷದಿಂದ ಯಥೋಚಿತವಾದಂತಹ ಸತ್ಕಾರವನ್ನು ಅವರೆಲ್ಲರಿಗೂ ಮಾಡ್ತಾರೆ. ಆಗ ಕಾರ್ತವೀರ್ಯಾರ್ಜುನಿಗೆ ಸಂಶಯ ಬರ್ತದೆ, ಅಲ್ಲ, ಇಷ್ಟೆಲ್ಲ ಜನರಿಗೆ ರಾಜೋಪಚಾರವನ್ನೇ ಮಾಡಿದರಲ್ಲ ಜಮದಗ್ನಿ ಮಹರ್ಷಿಗಳು, ಅಡವಿಯಲ್ಲಿದ್ದಂಥವರು ಎಂದು ಅವನು ಮನಸ್ಸಿನಲ್ಲೇ ತಿಳಿದು ವಿಚಾರ ಮಾಡಿದಾಗ ಜಮದಗ್ನಿಯವರು ಹೇಳುತ್ತಾರೆ, ತನಗೆ ಕಾಮದೇವಿನ ಮಗಳು ಕಪಿಲೆಯ ಅನುಗ್ರಹ, ಕಪಿಲೆ ನನ್ನ ಆಶ್ರಮದಲ್ಲಿಯೇ ಇದ್ದಾಳೆ, ಅವಳ ಅನುಗ್ರಹದಿಂದ ಇದೆಲ್ಲ ಸಾಧ್ಯವಾಯಿತು ಎಂಬುದಾಗಿ ಅವರು ಪ್ರಾಮಾಣಿಕವಾಗಿ ಹೇಳ್ತಾರೆ. ಆಗ ರಾಜನಿಗೆ ಅದನ್ನು ತಾನೇ ಇಟ್ಟುಕೊಳ್ಳಬೇಕು ಎನ್ನುವಂತಹ ಅಸೂಯೆ ಬರ್ತದೆ. ಅವನು ಜಮದಗ್ನಿಯವರಲ್ಲಿ ನೇರವಾಗಿ ಕೇಳ್ತಾನೆ. ಜಮದಗ್ನಿ ಮಹರ್ಷಿಗಳು ಅದನ್ನು ನಿರಾಕರಿಸಿದಾಗ ಅವನು ಜಮದಗ್ನಿಯವರ ಮೇಲೆ ಹೊಡೆಯುವುದಕ್ಕೆ ಮುಂದಾಗ್ತಾನೆ. ಆಗ ಜಮದಗ್ನಿ ಮಹರ್ಷಿಗಳು ತನ್ನ ಮಗನಾದಂತಹ ಪರಶುರಾಮನನ್ನು ಕರೀತಾರೆ. ಪರಶುರಾಮ ನೇರವಾಗಿ ಬಂದು ತಂದೆಯ ಪರಿಸ್ಥಿತಿಯನ್ನು ತಿಳಿದುಕೊಂಡು ಕಾರ್ತವೀರ್ಯಾರ್ಜುನನೊಂದಿಗೆ ಹೋರಾಡಿ ಅವನ ಸಹಸ್ರ ಬಾಹುವನ್ನೂ ಕತ್ತರಿಸುತ್ತಾನೆ ಮತ್ತು ಅವನ ತಲೆಯನ್ನೂ ಕೂಡ ಕತ್ತರಿಸಿಬಿಡ್ತಾನೆ ಮತ್ತು ಕಪಿಲೆಯನ್ನು ಸಂರಕ್ಷಿಸಿಕೊಂಡಿರ್ತಾರೆ. ಇದನ್ನು ನಂತರದಲ್ಲಿ ಪರಶುರಾಮ ತನ್ನ ಕೈಲಾಸಕ್ಕೆ ಪುನಃ ಹೋಗಿರ್ತಾನೆ.
ಕೆಲವು ಸಮಯ ಕಳೆದ ಮೇಲೆ ಕಾರ್ತವೀರ್ಯನ ಮಕ್ಕಳನ್ನು ಮುಂದು ಮಾಡಿಕೊಂಡು ಕ್ಷತ್ರಿಯರು ಜಮದಗ್ನಿ ಮಹರ್ಷಿಗಳ ಆಶ್ರಮಕ್ಕೆ ಪರಶುರಾಮರಿಲ್ಲ ಎಂಬುದನ್ನು ತಿಳಿದು ಬರ್ತಾರೆ. ಬಂದು ಅವರನ್ನು ನೋಯಿಸ್ತಾರೆ. ಜಮದಗ್ನಿ ಮತ್ತು ರೇಣುಕಾದೇವಿಯರನ್ನು ಅವರೆಲ್ಲರನ್ನು ಕೊಂದು ಬಿಡುತ್ತಾರೆ. ಈ ವಿಷಯ ಪರಶುರಾಮನಿಗೆ ತಿಳಿದು ತಕ್ಷಣ ಓಡೋಡಿ ಬಂದು ನೋಡ್ತಾನೆ. ದುಷ್ಟ ಕ್ಷತ್ರಿಯರನ್ನು ನಿರ್ಮೂಲನ ಮಾಡಿಬಿಡ್ತೇನೆ, ಅವರ ವಂಶವನ್ನೇ ನಿರ್ಮೂಲನ ಮಾಡಿಬಿಡ್ತೇನೆ ಎಂಬುದಾಗಿ ಅವನು ಪ್ರತಿಜ್ಞೆಯನ್ನು ಮಾಡಿ ತನ್ನ ಪರಶುವಿನ ಮೂಲಕ ಭೂಪ್ರದಕ್ಷಿಣವನ್ನು ಮಾಡುತ್ತಾ ಕ್ಷತ್ರಿಯ ಧ್ವಂಸವನ್ನು ಮಾಡ್ತಾ ಇರ್ತಾನೆ. ಏನೂ ಪಾಪವನ್ನು ಮಾಡದ, ಯಾವ ತಪ್ಪನ್ನು ಮಾಡದೇ ಇದ್ದಂತಹ ತನ್ನ ತಂದೆ ತಾಯಿಯರನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ಟರಲ್ಲ ಎಂಬ ಸಿಟ್ಟಿನಿಂದ ಅವನು 21 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಕ್ಷತ್ರಿಯರನ್ನು ಕೊಲ್ಲುತ್ತಾನೆ. ಆದರೆ ಕೆಲವು ಸಂದರ್ಭದಲ್ಲಿ ಅವನು ತನ್ನ ವಿವಾಹ ಮಂಟಪದಲ್ಲಿದ್ದಂಥವರು, ವಿವಾಹದ ಹಂದರದಲ್ಲಿದ್ದಂಥವರು, ಯಜ್ಞಯಾಗಾದಿಗಳನ್ನು ಮಾಡತಕ್ಕಂಥವರನ್ನು ಕೊಲ್ಲುವುದಿಲ್ಲವಾಗಿತ್ತಂತೆ. ಹಾಗೆ ಎಷ್ಟೋ ಕ್ಷತ್ರಿಯರು ಬದುಕಿ ಉಳಿದರು. ಹೀಗೆ ಅವನು ಕ್ಷತ್ರಿಯರನ್ನೆಲ್ಲ ಧ್ವಂಸ ಮಾಡುತ್ತಾ ಇದ್ದಂಥ ಸಂದರ್ಭದಲ್ಲಿ 5 ಕ್ಷತ್ರಿಯರ ರಕ್ತವನ್ನು 5 ಮಡುವಿನಲ್ಲಿ ತುಂಬಿ ರಕ್ತದಿಂದ ತನ್ನ ಸದ್ಗತಿಯಲ್ಲಿದ್ದಂತಹ ತಂದೆ ತಾಯಿಯರಿಗೆ ತರ್ಪಣವನ್ನು ಕೊಡ್ತಾನೆ ಮತ್ತು ಅದೇ ಸ್ಥಳವನ್ನು ಸ್ಯಮಂತಕ ಪಂಚಕವೆಂದು ಕರೀತಾರೆ. ಈಗಲೂ ಆ ಸ್ಥಳವನ್ನು ಹಾಗೇ ಕರೀತಾರೆ. ಆ ಸಂದರ್ಭದಲ್ಲಿ ಅನೇಕ ಋಷಿಗಳು, ಬ್ರಾಹ್ಮಣರು ಬಂದು ಪರಶುರಾಮನಲ್ಲಿ ಬೇಡ, ಕ್ಷತ್ರಿಯ ಕುಲವನ್ನು ಪೂರ್ಣ ಧ್ವಂಸ ಮಾಡುವುದು ಸರಿಯಲ್ಲ, ಕ್ಷಾತ್ರ ತೇಜಸ್ಸು ಪೂರ್ಣ ಹೊರಟು ಹೋದರೆ ಜಗತ್ತಿಗೆ ಅಪಾಯ, ಹಾಗಾಗಿ ಅದನ್ನು ಇನ್ನು ಮುಂದುವರಿಸಬಾರದು ಎಂಬುದಾಗಿ ಹೇಳಿದಾಗ ಪರಶುರಾಮ ಒಪ್ಪಿಕೊಳ್ತಾನೆ. ತನ್ನ ಪರಶುವನ್ನು ಜಲದಲ್ಲಿ ತೊಳೆದು ಕ್ಷತ್ರಿಯರ ವಿರುದ್ಧ ಮಾಡತಕ್ಕಂತಹ ಹಿಂಸಾಕೃತ್ಯವನ್ನು ಮುಂದುವರಿಸುವುದಿಲ್ಲ, ಅಲ್ಲಿಗೆ ನಿಲ್ಲಿಸ್ತಾನೆ. ನಂತರದಲ್ಲಿ ತಾನು ಈ ಮೂಲಕ ಪಡೆದಂತಹ ಕ್ಷತ್ರಿಯ ರಾಜರುಗಳಿಂದ ಪಡೆದಂತಹ ಭೂಮಿಯನ್ನು ಕಶ್ಯಪ ಮಹಾ ಮುನಿಗಳಿಗೆ ಅವನು ದಾನ ಮಾಡ್ತಾನೆ. ಇದು ಒಂದು ಕತೆ. VN Bhagwat, Barballi.